ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 21ನೇ ಅಧ್ಯಾಯ 1ನೇ ವಚನದಿಂದ 4ನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಯೇಸು ತಲೆಯೆತ್ತಿ ನೋಡಿ ಐಶ್ವರ್ಯವಂತರು ಕಾಣಿಕೆಗಳನ್ನು ಬೊಕ್ಕಸದಲ್ಲಿ ಹಾಕುವುದನ್ನು ಕಂಡನು. ಆಗ ಒಬ್ಬ ಬಡ ವಿಧವೆಯು ಬಂದು ಎರಡು ಕಾಸುಗಳನ್ನು ಹಾಕಲು ಆತನು ಅದನ್ನು ನೋಡಿ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಈ ಬಡ ವಿಧವೆ ಎಲ್ಲರಿಗಿಂತಲೂ ಹೆಚ್ಚು ಹಾಕಿದ್ದಾಳೆ. ಹೇಗೆಂದರೆ ಅವರೆಲ್ಲರೂ ತಮಗೆ ಸಾಕಾಗಿ ಮಿಕ್ಕದರಲ್ಲಿ ಕಾಣಿಕೆ ಕೊಟ್ಟರು, ಈಕೆಯೋ ತನ್ನ ಬಡತನದಲ್ಲಿಯೂ ತನಗಿದ್ದ ಜೀವನವನ್ನೆಲ್ಲ ಕೊಟ್ಟು ಬಿಟ್ಟಳು ಅಂದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಕಾಣಿಕೆಯ ವಿಷಯವಾಗಿ ಮಾತನಾಡುವಂತದನ್ನು ನಾವು ನೋಡ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಅಲ್ಲಿ ಇರ್ತಕ್ಕಂಥ ಜನರು, ಅನೇಕ ಜನರು ಶ್ರೀಮಂತರಿದ್ದರು ಮತ್ತು ಒಬ್ಬ ಬಡ ವಿಧವೆ ಇದ್ದಳು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಂದೆಯಾದ ದೇವರು ಯೇಸು ಕ್ರಿಸ್ತನು ಜನರು ಕಾಣಿಕೆ ಹಾಕುವುದನ್ನು ನೋಡ್ತಾ ಇದ್ದನು. ಶ್ರೀಮಂತ ಜನರು ತಮ್ಮಲ್ಲಿ ಎಲ್ಲ ಹೆಚ್ಚಾಗಿ ಅವರು ಉಳಿದದ್ದರಲ್ಲಿ ತಂದು ಕಾಣಿಕೆ ಕೊಡ್ತಾ ಇದ್ದರು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಆ ಬಡ ವಿಧವೆಯಾದರೂ ಆಕೆ ತನ್ನ ಜೀವಿತದಲ್ಲಿ ಇದ್ದಂತ ಎಲ್ಲ ಆಸ್ತಿಯಲ್ಲಿರ್ತಕ್ಕಂತ ಎರಡು ದುಕಾಣಿಯ ಹಣವನ್ನು ಆಕೆ ಕಾಣಿಕೆಯಲ್ಲಿ ಹಾಕಿದಳು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಮಿಕ್ಕಂತ ಎಲ್ಲ ಶ್ರೀಮಂತ ಜನರು ತಾವು ಉಂಡು ತಿಂದು ಅವರ ಐಷಾರಾಮಿ ಜೀವಿತವನ್ನು ಮಾಡಿ ಅದರಲ್ಲಿ ಉಳಿದಂತದನ್ನು ತಂದು ದೇವರಿಗೆ ಅವರು ಕೊಡ್ತಾ ಇದ್ದರು. ಮತ್ತು ಬಡ ವಿಧವೆ ತನಗೆ ಇರ್ತಕ್ಕಂತ ಎರಡು ಕಾಸುಗಳು ಆಕೆ ಹತ್ತಿರ ಇದ್ದಾಗ ಆಕೆ ತನ್ನ ಜೀವಿತಕ್ಕಾಗಿ ಆಕೆ ಮುಂದಿನ ಒಂದು ಜೀವಿತವನ್ನು ಆಕೆ ಯೋಚಿಸಲಿಲ್ಲ. ನಾನು ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ಹೇಗೆ ಎಂಬುದಾಗಿ ಆಕೆ ಯೋಚನೆ ಮಾಡದ ಹಾಗೆ ತನ್ನ ಜೀವಿತವನ್ನೆಲ್ಲ ತಂದು ತಂದೆಯ ಸನ್ನಿಧಾನದಲ್ಲಿ ಅರ್ಪಿಸಿದಳು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ತಂದೆಯಾದ ದೇವರು ಯೇಸು ಕ್ರಿಸ್ತನು ಹೇಳುತ್ತಾನೆ, ಈ ಸತ್ಯವನ್ನೇ ಹೇಳುತ್ತೇನೆ, ಈ ಕಾಣಿಕೆಯಲ್ಲಿ ಈ ಬಡ ವಿಧವೆ ಹೆಚ್ಚಾಕಿದ್ದಾಳೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವುಗಳು ಕೂಡ ಈ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನ ಆಲಯಕ್ಕೆ ನಾವು ಹೋಗುತ್ತಾ ಇದ್ದೇವೆ. ನಾವು ಯಾವ ರೀತಿಯಾಗಿ ಕಾಣಿಕೆಗಳನ್ನು ತೆಗೆದುಕೊಂಡು ಹೋಗುತ್ತಾ ಇದ್ದೇವೆ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ.
ನಾವು ಉಂಡು ತಿಂದು ನಾವು ಐಷಾರಾಮಿ ಜೀವಿತವನ್ನು ಮಾಡಿ ಎಲ್ಲವೂ ಮಿಕ್ಕಿದರಲ್ಲಿ ನಾವು ತೆಗೆದುಕೊಂಡು ಹೋಗುತ್ತಾ ಇದ್ದೇವಾ? ನಾವು ಪ್ರತ್ಯೇಕವಾಗಿ ಇದು ದೇವರ ಆಲಯಕ್ಕೆ, ಇದು ತಂದೆಯಾದ ದೇವರು ಯೇಸು ಕ್ರಿಸ್ತನ ಆಲಯಕ್ಕೆ, ಸಭೆಗೆ ಇದು ಮೀಸಲಾದಂತ ಕಾಣಿಕೆ ಎಂಬುದಾಗಿ ನಾವು ಎತ್ತಿಡುತ್ತಾ ಇದ್ದೇವಾ? ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಯಾವ ರೀತಿಯಾಗಿ ಸಭೆಯಲ್ಲಿ ಕಾಣಿಕೆಯನ್ನು ಕೊಡ್ತಾ ಇದ್ದೇವೆ? ನಮ್ಮಲ್ಲಿ ಮಿಕ್ಕಿದರಲ್ಲಿ ತಂದು ಕೊಡ್ತಾ ಇದ್ದೇವಾ? ತಂದೆಯಾದ ದೇವರು ನಮಗೆ ಕೊಟ್ಟಿದ್ದಾನೆ, ಅನೇಕ ರೀತಿಯಾಗಿ ಆಶೀರ್ವಾದ ಮಾಡಿದ್ದಾನೆ. ನಾವು ಜೀವಿಸುವ ಜೀವಿತವು ಆತನು ಕೊಟ್ಟ ವರದಾನವಾಗಿದೆ. ನಾವು ಈ ಲೋಕದಲ್ಲಿ ಉಂಡರು, ತಿಂದರು, ಕುಡಿದರು, ಏನೇ ಮಾಡಿದರು ಕೂಡ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮಗೆ ಕೊಟ್ಟಿದ್ದಾನೆ. ನಾವು ದುಡಿಯುವುದಕ್ಕಾಗಿ ಒಳ್ಳೆ ಬಲ ಶಕ್ತಿಯನ್ನು ಕೊಟ್ಟಿದ್ದಾನೆ. ಅನೇಕ ರೀತಿಯಾಗಿ ನಾವು ಸಂಪಾದನೆ ಮಾಡುವುದಕ್ಕಾಗಿ ಒಳ್ಳೆಯ ಜ್ಞಾನವನ್ನು ಕೊಟ್ಟಿದ್ದಾನೆ. ನಾವು ಇದೆಲ್ಲವನ್ನು ಮಾಡಿದಾಗಲೂ ಕೂಡ ತಂದೆಯಾದ ದೇವರಿಗೆ ಯಾವ ರೀತಿಯಾದ ಕಾಣಿಕೆ ಕೊಡ್ತಾ ಇದ್ದೇವೆ? ನಮಗೆ ತಂದೆಯಾದ ದೇವರು ಹೇರಳವಾಗಿ ಆಶೀರ್ವಾದ ಮಾಡಿದ್ದಾನೆ. ನಾವು ಐಷಾರಾಮಿಯ ಜೀವಿತವನ್ನು ಜೀವಿಸುವುದಕ್ಕಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮಗೆ ಆಶೀರ್ವಾದ ಮಾಡಿದ್ದಾನೆ. ಆಶೀರ್ವಾದ ಮಾಡಿದಂತ ತಂದೆಯ ಸನ್ನಿಧಾನಕ್ಕೆ ನಾವು ಯಾವ ರೀತಿಯಾಗಿ ಕಾಣಿಕೆ ಸಮರ್ಪಿಸುತ್ತಾ ಇದ್ದೇವೆ? ಒಳ್ಳೆಯದನ್ನು ಸಮರ್ಪಿಸುತ್ತಾ ಇದ್ದೇವಾ? ನಮ್ಮಲ್ಲಿ ಮಿಕ್ಕದರಲ್ಲಿ ಇರ್ತಕ್ಕಂಥದನ್ನು ತಂದು ಕೊಡ್ತಾ ಇದ್ದೇವಾ? ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನ ಸನ್ನಿಧಾನದಲ್ಲಿ ನಾವು ವಾರ ವಾರ ಬರುವಾಗ, ಪ್ರಾರ್ಥನೆ ಕೂಟದಲ್ಲಿ ಬಂದು ಸೇರುವಾಗ ನಾವು ಯಾವ ರೀತಿಯಾದಂತ ಕಾಣಿಕೆ ತಂದು ಸಮರ್ಪಿಸುತ್ತಾ ಇದ್ದೇವೆ? ನಾವು ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಮುಂದಿನ ವಾರ ಸಭೆಗೆ ಹೋಗಬೇಕೆಂಬುದಾಗಿ ನಾವು ಆಲೋಚನೆ ಮಾಡುವಾಗ ನಾವು ಈ ದಿನದಲ್ಲೇ ನಮ್ಮ ಕಾಣಿಕೆಯನ್ನು ಪ್ರತ್ಯೇಕವಾಗಿ ನಾವು ತೆಗೆದಿಡುವಂತವರಾಗಬೇಕು. ಆ ಕಾಣಿಕೆಯನ್ನು ನಾವು ತೆಗೆದಿಡುವಾಗ ತಂದೆಯಾದ ದೇವರು ಅದನ್ನು ಆಶೀರ್ವದಿಸಿ ನಮಗೆ ಪ್ರತಿಫಲವಾಗಿ ಹೇರಳವಾಗಿ ನಮಗೆ ದಯಪಾಲಿಸುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ದಿನದಲ್ಲಿ ಸಭೆಗೆ ಹೋಗುತ್ತಾ ಇದ್ದೇವೆ. ನಮ್ಮಲ್ಲಿರ್ತಕ್ಕಂಥದ್ದು ಏನೋ ಒಂದು ಕಾಣಿಕೆ ನಾವು ತೆಗೆದುಕೊಂಡು ಹೋಗುವಂತವರಾಗಬಾರದು. ನಾವು ಕಾಣಿಕೆ ಪ್ರತ್ಯೇಕವಾಗಿ ತೆಗೆದಿಟ್ಟಂತ ಕಾಣಿಕೆಯನ್ನು ನಾವು ತಗೊಂಡು ಹೋಗಿ ಕರ್ತನ ಸನ್ನಿಧಾನದಲ್ಲಿ ನಾವು ಅರ್ಪಿಸುವಾಗ ತಂದೆಯಾದ ದೇವರು ಆ ಬಡ ವಿಧವೆಯನ್ನು ನೋಡಿ ಈಕೆ ಹೆಚ್ಚಿನ ಕಾಣಿಕೆ ಹಾಕಿದ್ದಾಳೆ ಎಂಬ ಒಂದು ರೀತಿಯಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ವಿಷಯವಾಗಿಯೂ ಕೂಡ ಆ ರೀತಿಯಾಗಿ ಹೇಳುವಂತ ಒಂದು ವಿಷಯ ನಾವು ಮಾಡಿಕೊಳ್ಳುವಂತವರಾಗಬೇಕು. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಯಾವ ರೀತಿಯಾಗಿ ಕಾಣಿಕೆ ಕರ್ತನ ಸನ್ನಿಧಾನದಲ್ಲಿ ಸಮರ್ಪಿಸುತ್ತಾ ಇದ್ದೇವೆ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.